ಯಾಕೆ ಸೋಮಣ್ಣ ನಿದ್ದೆ ಮಾಡಿಲ್ಲ?
ಏನು ಗೊರಕೆ ಸೌಂಡು, ಸೊಳ್ಳೆ ವಿಪರೀತ.
Good morning friends. ನೋಡಿ ಸೊಳ್ಳೆಗಳು ನೋಡಿ, ನಾಲ್ಕೂವರೆ ಆಗಿದೆ ಬೆಳಗ್ಗೆ. ಸೋಮಣ್ಣ ಗೊರಕೆ ಸೌಂಡಿಂದ ಸೊಳ್ಳೆಗಳಿಂದ ಎದ್ದು ಕುತ್ಕೊಂಡಿದ್ದಾರೆ. ಕೊಡ್ರಣ ಕೊಡ್ರಣ ಟೀ ಕಾಫಿ ಫ್ರೆಂಡ್ಸ್ ದೇವನಹಳ್ಳಿ ಬೆಚ್ಚವ್ರಿಗೆ. ಬಟ್ ನಾವು ದೇವನಹಳ್ಳಿ ಬೆಚ್ಚಲ್ಲ, ಆದ್ರೂ ಟೀ
ಅಣ್ಣ, ಟಾರ್ಚ್ ಹಾಕಿರಿ ಯಾರಾದ್ರೂ ಒಬ್ರು. ಒಬ್ರು ಟಾರ್ಚ್ ಹಾಕಿ ಅಲ್ಲಿ ಲೋಟ ಅಲ್ಲೇ ಐತೆ.
ಟೀ ಕಾಫಿ ಕೊಡ್ತಾರೆ.
ಸಾಕು ಸಾಕು ಮನೆ. ನೀವು ಹೇಳಿದ ಮಾತು ಕೇಳ್ಬೇಕು. ಅವ್ನ್ ಪವನ್ ಅಂತೂ ಕೇಳಲ್ಲ ಇರಲ್ಲ ಮನೋಜ್. ನೀನು ಕೇಳಿದ್ದೆ ಹೆಂಗ್ ಹೇಳ ಮತ್ತೆ.
ದೇವನಹಳ್ಳಿ ಬ್ಯಾಚವರು ಟೀ ಕಾಫಿ ಬಂದು ಕೊಟ್ಟಿದ್ದಾರೆ. ಎಲ್ಲ ತಿಂತಾ ಇದ್ದಾರೆ ಹುಡುಗರು, ಏನ್ ತಲೆ ಬಗ್ಸ್ಕೊಂಡು ಫುಲ್ ಬ್ಯುಸಿ ಟೀ ಕಾಫಿ ತಿನ್ನೋದ್ರಲ್ಲಿ. ನೋಡಿ ಗೆಳೆಯರೇ, ಸದ್ಗುರು ಸಾಯಿ ಸಿದ್ಧಾಶ್ರಮ ರೀಚ್ ಆಗಿದ್ದೀವಿ. ಸಾಯಿ ಬಾಬಾ ಹುಡುಗರೆಲ್ಲ ನಮಸ್ಕಾರ ಹಾಕೊಂಡು ಮುಂದೆ ಹೋಯ್ತೀವಿ. ಹಿರಿಸೇವೆಯಿಂದ ಆರು ಕಿಲೋಮೀಟರ್ ಇದೆ ಇಲ್ಲಿಗೆ. ಮೂವತ್ತ ಎರಡು ಅಡಿ ಇದೆ ಇದು ದೇವರು.
ಈ ಕಡೆ ಜಾಗ ಖಾಲಿ ಇಲ್ಲ, ಊರಾಗಲ್ಲ.
ಅವ್ರ ಪಾಡ್ಕ ಹತ್ ಮಲ್ಗೋರ್ ಬರ್ತದೆ.
ಹಾ,
ಒಂದು ಚೆನ್ನಾಗಿ ಗೊತ್ತಾಯ್ತಾ?
ತಿಂಡಿ ಬಂದಿದೆ.
ಇವರೇ ನೋಡಿ ಭಟ್ರು, ಇವರೇ ನೋಡಿ ದಂಡು ಪಾಳ್ಯದಿಂದ ಬಂದಿರೋ ಭಟ್ರುಗಳು.
ಏನ್ ತಿಂಡಿ? ಮೆಂತ್ಯ ಬಾತ್ ಅಂತ ಸ್ನೇಹಿತರೆ. ನೂಕು ನುಗ್ಲು ಬೇಡ, ಕಿತ್ತಾಟ ಆಡ್ಬೇಡ್ರಿ, ಕೊಡ್ತಾರೆ ಎಲ್ಲಾರ್ಗು. ಆ ಬರ್ತಾ ಬರ್ತಾ ಡೇ ಬೈ ಡೇ ಕಲರ್ ಕಮ್ಮಿ ಆಗ್ತಾ ಇದೀನಿ. ಇದ್ದಿದ್ದೆ ಲೈಟಾಗಿ ಸ್ವಲ್ಪ. ಮೆಂತ್ಯ ಬಾತ್ ಮಾಡವ್ರೆ, ಹೆವಿ ಇದೆ, ಸೂಪರ್ ಆಗಿದೆ. ಕೆಂಪು ಚಟ್ನಿ. ಇವತ್ತಿನ ತಿಂಡಿ ಮೆಂತ್ಯ ಬಾತ್. ಹಚ್ಚ ಹಸಿರು ಜೋಳ ಕಡ್ಡಿ, ಅಡಕೆ ಮರ, ತೆಂಗಿನ ಮರ, ಈ ಕಡೆ ಚೇಪೆಕಾಯಿ ಗಿಡ ಇದೆ. ನಮ್ಮ ಸೋಮಣ್ಣ ರಾಘವೇಂದ್ರ ಇಬ್ರು ಸರಿಯಾಗಿ ಬ್ಯಾಟಿಂಗ್ ಮಾಡ್ತಾ ಇದಾರೆ.
ತುಂಬಾ ಚೆನ್ನಾಗಿದೆ ಫುಡ್ ಇವತ್ತು.
ಹೆವಿ ಇದೆ. ಮಧ್ಯಾಹ್ನ ಅಂತೂ
ವಾತಾವರಣ ಚೆನ್ನಾಗಿದೆ.
ಇದೆಲ್ಲ ನಮ್ ಕಡೆ ಸಿಗೋದು ಕಷ್ಟ ಸ್ನೇಹಿತರೆ. ಫಸ್ಟ್ ನಮ್ಮ ಊರ್ ಕೂಡ ಹಿಂಗೆ ಇತ್ತು. ಊರು ಹೋಗ್ಬಿಟ್ಟು ಇವಾಗ ಏರಿಯಾ ಆಗ್ಬಿಟ್ಟಿದೆ. ಏನ್ ಮಾಮ್ ಒಳ್ಳೆ ತಲ್ದಿಮ್ಮ, ಯಾರು ತಲ್ದಿಮ್ಮ? ಹಾ ನೋಡಿ ಫ್ರೆಂಡ್ಸ್, ಹಳ್ಳಿ ಕಡೆ ಚಾಪೆ ಬೇಕಾ, ತಲ್ಮೂಟೆ ಬೇಕಾ, ಏನ್ ಬೇಕಾದ್ರೆ ಕೊಡ್ತಾರೆ ಹಳ್ಳಿ ಜನಗಳು.
ನೀನ್ ಹಾಕಕ್ ಮುಂಚೆ ಅವನ್ ಹಾಕ್ಬಿಡ್ತಾನೆ. ನಮ್ದು ಸಲೀಮ್.
ನಮಸ್ಕಾರ ಗೆಳೆಯರೇ, ನೋಡಿ ನಮ್ಮ ಮಚ್ಚ ಹರ್ಷ ಬಂದಿದ್ದಾನೆ.
ನಮಸ್ಕಾರ ಕರ್ನಾಟಕ.
ಏನ್ ಮಚ್ಚ?
ಎಲ್ಲ ನೂರ್ ನೂರೈವತ್ ನೂರ್ ನಲ್ವತ್ತೈದು ನೂರೈವತ್ತು ಕಿಲೋಮೀಟರ್ ನಡ್ಕೊಂಡ್ ಬಂದವ್ರೆ. ನಾವು ಕಾರಲ್ಲಿ ಆರಾಮಾಗಿ ಒಂದು ನಾಲ್ಕು ಅವರ್ ಬಂದ್ಬಿಟ್ಟಿದೀವಿ, ಗೊತ್ತಾಗಿಲ್ಲ ಕಷ್ಟ. ಇಲ್ಲಿ ಬಂದ್ಮೇಲೆ ನೋಡ್ತಾ ಇದೀನಿ ಎಲ್ಲ ಆರಾಮಾಗಿ ಮಲ್ಗ್ಬಿಟ್ಟವ್ರೆ. ತೋರಿಸಿ ಕೆಂಪಯ್ಯನವರಲ್ಲಿ ಎಲ್ಲ ಮಲ್ಗ್ಬಿಟ್ಟವ್ರೆ, ಸುಮಾರು ಜನ ರೆಸ್ಟ್ ಮಾಡ್ತವ್ರೆ.
ಅವ್ ಅವ್ರನ್ನ ಡೈಲಿ ನೋಡ್ತಾರೆ ಮಚ್ಚ.
ನಮ್ಗಿದೆಲ್ಲ ಹೊಸ ಅನುಭವ, ಯಾವತ್ತೂ ಈ ತರ ಪ್ರಯತ್ನ ಪಟ್ಟಿಲ್ಲ. ಹಂಗಂತ ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ಬರ್ಬೇಕಿತ್ತು ನೋಡ್ಕೊಂಡು ಹಂಗೆ ಹೋಗೋಣ ಅಂತ ರಿಟರ್ನ್. ಮತ್ತೆ ಎಂಟನೇ ತಾರೀಕು ಧರ್ಮಸ್ಥಳ ಹೋಗ್ತೀವಿ ಬಸ್ಸಲ್ಲಿ, K S R T C
ನೋಡಿ ಫ್ರೆಂಡ್ಸ್, ನಮ್ಮ ಕಳ್ಳ ಕೂಡ ಬಂದಿದ್ದಾನೆ, ಸುರೇಶ್ ಅವರು.
ಇಬ್ರೇ ಇಬ್ರೇ ಬಂದಿರೋದು.
ಹ್ಮ್ ಮಚ್ಚ
ಇನ್ನು ಎಷ್ಟು ಮಚ? ಇನ್ನು ನೂರ ನೂರೈವತ್ತಾ?
ಇನ್ನು ನೂರೈವತ್ತಿದೆ.
ಇನ್ನು ನೂರೈವತ್ತು ಕಿಲೋಮೀಟರ್.
ಹಾ
ನೂರ
ಆ ಏನು ಏ ನೀನ್ ಒಬ್ನೇ ನಡೆಯೋದು, ನಾವೇ ನಡೆಯಲ್ಲ?
ಕಮ್ಮಿ ಐತೆ ಅಂದ್ರೆ ನೋವು ನೋವಾಗತ್ತಂತ ಅದಕ್ಕೆ
ಹಾ ಬಂದಿರೋ ನಾಲ್ಕು ವರ್ಷಕ್ಕೆ ಎಷ್ಟಣ ಮಾತಾಡ್ತೀಯಾ?
ಸುಳ್ಳಲ್ಲ, ಏನೋ ಒಂದ್ ಒಂದ್ ಅಂದಾಜ್ ಮೇಲೆ ಒಂದ್ ಅಂದಾಜ್
ಅಲ್ಲ, ಐದು ಕಿಲೋಮೀಟರ್ ಹೆಚ್ಚು ಕಮ್ಮಿ ಅಂತಾರೆ.
ಏನ್ ಮಚ್ಚ?
ಹ್ಮ್ ಸರಿ ಆಯ್ತು. ಎಷ್ಟಣ್ಣ ಸೋಮಣ್ಣ? ನೂರ ಎಪ್ಪತ್ತು. ಇನ್ನು ಸೋಮಣ್ಣ ಅವರ ಲೆಕ್ಕ ಪ್ರಕಾರ ನೂರ ಎಪ್ಪತ್ತು ಕಿಲೋಮೀಟರ್ ಇನ್ನೂ ಇದೆಯಂತೆ ಧರ್ಮಸ್ಥಳ. ಚಾರ್ಮಡಿ ಮಚ, ಚಾರ್ಮಡಿ.
ಧರ್ಮಸ್ಥಳ.
ಹಾ, ಧರ್ಮಸ್ಥಳ ಚಾರ್ಮಡಿ ಘಾಟ್ ಮೇಲೆ ಹೋಗ್ತಾರೆ.
ಹಾ
ಹ್ಮ್ ಎಷ್ಟು ಏಳನೇ ತಾರೀಕು ರೀಚ್ ಆಗ್ತೀರಾ?
ಹಾ ಬೆಳಗ್ಗೆ.
ಏಳನೇ ತಾರೀಕು ಬೆಳಗ್ಗೆ ಸಂಜೆ, ಏಳನೇ ತಾರೀಕು ಬೆಳಗ್ಗೆ, ಎಂಟನೇ ತಾರೀಕು ದರ್ಶನ, ಅಥವಾ ಏಳಕ್ಕೆ ಮಾಡ್ಬಿಡ್ತೀರಾ?
ಹಾ ಗೊತ್ತಿಲ್ಲ, ಇನ್ನು ರೂಮ್ಸ್ ರೂಮ್ ಸಿಕ್ಕಿಲ್ಲ, ರೂಮ್ಸ್ ಎಲ್ಲ ಬುಕ್ ಆಗೈತೆ, ಅದಕ್ಕೋಸ್ಕರ ಇನ್ನೂ ಗೊತ್ತಿಲ್ಲ.
ಅದು ನಿರ್ಧಾರ ಆಗಿಲ್ಲ. ಓಕೆ
ಮತ್ತೆ ಮಚ ಇಲ್ಲೇ ಇದೆ, ಒಳ್ಳೆ ಊಟ ಹಾಕ್ತಾರೆ, ಊಟ ಮಾಡ್ಕೊಂಡು ಹೋಗ.
ಆಯ್ತು.
ಏನ್ ಡೈಲಿ ಮದುವೆ ಊಟ ನಮ್ಗೆ.
ಹ್ಮ್ ನಿಮ್ ಚನ್ನಸಂದ್ರದಲ್ಲಿ ಇದ್ದು ಇದ್ದು ನಾನ್ ವೆಜ್ಗಳು ತಿಂದು ತಿಂದು ನಮಗೂ ಬೇಜಾರಾಗ್ಬಿಟ್ಟೈತೆ.
ಸುರೇಶ್ ಕಳ್ಳವರೇ, ದಯವಿಟ್ಟು ನೀವು ಊಟ ಮಾಡ್ಕೊಂಡು ಹೋಗ್ಬೇಕು.
ಓಕೆ, ಎಲ್ರಿಗೂ ಆಲ್ the best. ನಿಮ್ಮ ಪಾದಯಾತ್ರೆ ಸಮಿತಿ ಶ್ರೀ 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 ಮಂಜುನಾಥ ಪಾದಯಾತ್ರಾ ಸಮಿತಿ, ಕೆ ಚನ್ನಸಂದ್ರ, ಕೃಷ್ಣರಾಜಪುರ ಕ್ಷೇತ್ರ. ಗೆಳೆಯರ, ಎರಡನೇ ತಾರೀಕು ಮಧ್ಯಾಹ್ನ ಒಂದೂವರೆ ಊಟದ ವ್ಯವಸ್ಥೆ ಸಮಿತಿ ಕಡೆಯಿಂದ ಆಗಿದೆ. ಹಾಗಾಗಿ ಕೆಂಪಯ್ಯನವ್ರು ಹೇಳ್ತಿದ್ರು ಊಟ ಮಾಡ್ಕೊಂಡು ಹೋಗಲೇಬೇಕು ಅಂತ. ಊಟ ಮಾಡಿಕೊಂಡು ಬೆಂಗಳೂರು ಕಡೆ ಹೊರಡ್ತೀವಿ.
ತುಂಬ ಅದ್ಭುತವಾಗಿ ವ್ಯವಸ್ಥೆ ಮಾಡಿದ್ದಾರೆ, ಊಟದ ವ್ಯವಸ್ಥೆ. ಯಾಕೋ ಸುರೇಶ ಸಾಕು ಸಾಕು ಅಂತದ್ಯಾ? ಅದೇ ಯಾಕೆ ಕಾರ್ ಓಡಿಸ್ಬೇಕಾ? ಚೆನ್ನಾಗಿ ತಿನ್ನು, ನಾನು ತಾನೇ ಕಾರ್ ಓಡಿಸೋದು. ಬೆಳಗ್ಗೆ ಎಲ್ಲ ಸುಸ್ತಾಗಿದೆ ನನಗೂ, ಓಡಿಸಿ ಓಡಿಸಿ ತಿರ್ಗಾ ನನ್ನ ಕೈಯಲ್ಲೇ ಕೊಡ್ತಾ ಇದೀಯಾ? ಹಾಂ, ಪುಣ್ಯ ಮಾಡಿದ್ಯಾ ಬಿಡಪ್ಪ. ಓಡಿಸ್ತೀಯಾ ಸರಿ? ಹಾಂ, ಮಾತು ಮಾತೆ ಈಗ ಬೇಕು. ಗೆಳೆಯರ, ಒಳ್ಳೆ ಊಟದ ವ್ಯವಸ್ಥೆ ಮಾಡಿಸಿದ್ರು ನಮ್ಮ ಕೆಂಪಯ್ಯನವರು ಮತ್ತು ಅವರ ಸಮಿತಿ, ಶ್ರೀ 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 ಮಂಜುನಾಥ ಸ್ವಾಮಿ ಪಾದಯಾತ್ರೆ ಸಮಿತಿ, ಕೆ ಚನ್ನಸಂದ್ರ, ಕನಕನಗರ, ವರ್ಮಾವಂಚೆ, ಬೆಂಗಳೂರು ನಲವತ್ತ್ಮೂರು. ಹಾಗಾಗಿ ನೋಡಿ, ಇಲ್ಲಿ ಅರಣ್ಯ ಮಾನವ ಸಂಪತ್ತು, ಅರಣ್ಯವನ್ನು ಬೆಂಕಿಯಿಂದ ಸಂರಕ್ಷಿಸಿ ಅಂತ ಹೇಳಿದ್ದಾರೆ. ಗಂಧದ ಗುಡಿ ಸಿನಿಮಾದಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಪ್ಲಾಸ್ಟಿಕ್ಕನ್ನು ತ್ಯಜಿಸಿ, ಇದು ರೀಸೈಕಲ್ ಮಾಡ್ಬೋದು, ಇದನ್ನು ಎಲ್ಲಂದ್ರಲ್ಲಿ ಬಿಸಾಕ್ಬಿಡಿ, ಇದನ್ನು ಕರೆಕ್ಟಾಗಿ ಎಲ್ಲಿಗೆ ಸೇರಿಸ್ಬೇಕು ಅಲ್ಲಿಗೆ ಸೇರಿಸಿ. Thank you. ಇವಾಗ ಹೊರಟಿದ್ದೀವಿ ನಾನು ಮತ್ತು ಸುರೇಶ್ ಅವರು ಬೆಂಗಳೂರು ಕಡೆ. ಎಂಟನೇ ತಾರೀಕು ಎಂಟನೇ ತಾರೀಕು ಮತ್ತೆ ಸಿಗ್ತೀನಿ ಧರ್ಮಸ್ಥಳ ಕರ್ನಾಟಕ ಸಾರಿಗೆಯಲ್ಲಿ.
ನೋಡಿ, ಇದು ಬರೀ ಕಾಲಲ್ಲಿ ಹೋಗ್ತಾ ಇದ್ದಾರೆ ವೈಟ್ ಪ್ಯಾಚ್ ಮೇಲೆ. ತುಂಬಾ ಕಷ್ಟ. ಶೂ ಹಾಕೊಂಡೆ ನಾವು ಸ್ಲಿಪ್ಪರ್ಸ್ ಹಾಕೊಂಡೆ ತುಂಬಾ ಕಷ್ಟ ಪಡ್ತೀರಿ. ಇನ್ನು ಬರೀ ಕಾಲಾಗ ನಡೀತಾರೆ. ಇನ್ನು ಈ ಬಿಸಿಲಲ್ಲಿ ನೋಡಿ, ಬಿಸಿಲು ನೋಡಿ ಹೆಂಗಿದೆ. ಹಾ, ಏನೋ ಒಂದ್ ದಿವಸ ನಡಿಬೋದು, ಎರಡು ದಿವಸ ನಡಿಬೋದು. ಯಾವ್ದಾನ ಒಂದ್ ದಿವಸ ಫಸ್ಟ್ ಎರಡು ದಿವಸಲ್ಲೇ ಎಲ್ಲ ಗ್ಲಾಸ್ ಪೀಸಸ್ಸು ಮತ್ತೆ ಮುಳ್ಳೇನ ಹಾಕ ಹತ್ತಿದ್ರೆ ಇನ್ನು ಎಂಟು ಏಳು ದಿವಸ ನಡೆಯೋಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ಸ್ಲಿಪ್ಪರ್ಸ್ ಯೂಸ್ ಮಾಡ್ತೀರಿ. ತುಂಬ ಜನ ಕೇಳ್ತಾರೆ, ನೀವು ಪಾದಯಾತ್ರೆ ಅಲ್ವಾ ಬರೀ ಕಾಲಲ್ಲಿ ಹೋಗ್ಬೇಕು ಅಂತ. ನಾವು ಇದೆಲ್ಲ ನೋಡ್ಬೇಕಲ್ಲ ಬಿಸಿಲು. ಈಗ ನೋಡಿ, ಇಲ್ಲೇ ನೋಡಿ ಎಷ್ಟು ಗ್ಲಾಸ್ ಪೀಸಸ್ ಇದೆ ನೋಡಿ. ರೋಡ್ ಫುಲ್ಲು ಗ್ಲಾಸ್ ಪೀಸಸ್ಸು, ಮುಳ್ಳು ಎಲ್ಲ ಇರುತ್ತೆ. ನಡೆಯೋಕೆ ಕಷ್ಟ ಆಗುತ್ತೆ. ಈ ಬಿಸಿಲಲ್ಲಂತೂ ಇದ್ದಿದ್ದು ಕಷ್ಟ ಆಗುತ್ತೆ. ನೋಡಿ ಆ ಹುಡುಗ ನೋಡಿ, ಆ ರೋಡು ಈ ಕಡೆ ಹೋಗ್ಬೇಕು ಅವನು, ಎಲ್ಲಿ ಹೋಗ್ತಾ ಇದ್ದಾನೆ ನೋಡಿ ಅವನು. ಆ ವೈಟ್ ಪ್ಯಾಚ್ ಮೇಲೆ ಹೋಗ್ತಿದ್ದಾನೆ. ಆದ್ರೂ ಕೂಡ ಡೇಂಜರ್. ಬಸ್ ಬಸ್ಸು ಲಾರಿಗಳೆಲ್ಲ ಓಡಾಡ್ತಾ ಇರ್ತಾವಲ್ಲ. ಚನ್ನರಾಯಪಟ್ಟಣ ಏಳು ಕಿಲೋಮೀಟ್ರು. ಇನ್ನೇನು ಅರ್ಧ ಬಂದಿದೀವಿ, ಇನ್ನು ಅರ್ಧ ಹೋಗ್ಬೇಕು. ಏನೋ ಖುಷಿ ಅರ್ಧ ಬಂದಿರೋದಕ್ಕೆ. ನೋಡಿ ಸ್ನೇಹಿತರೆ, ಯಾರೋ ಮಜ್ಜಿಗೆ ದಾನ ಮಾಡ್ತಾ ಇದಾರೆ ಬಿಸಿಲಲ್ಲಿ ಹೋಗೋರಿಗೆಲ್ಲ.
ಈ ಥರ ಬಿಸಿಲಲ್ಲಿ ಹೋಗ್ತಾ ಇದ್ರೆ ಮಜ್ಜಿಗೆ, ಎಳ್ನೀರೆಲ್ಲ ಕೊಡ್ತಾರೆ. ಇದು ಚನ್ನರಾಯಪಟ್ಟಣ ಬೈಪಾಸ್. ಮುಂಚೆ ಚಿಕ್ಕದಾಗಿತ್ತು, ಈಗ ಫೋರ್ ವೇ ಮಾಡಿದ್ದಾರೆ. ಮುಂಚೆ ಸಿಂಗಲ್ ವೇ ಇತ್ತು, ಒಂದೇ ರೋಡಲ್ಲಿ ಹೋಗೋದು, ಒಂದೇ ರೋಡಲ್ಲಿ ಬರೋದು ಗಾಡಿಗಳು. ಈಗ ದೊಡ್ಡದಾಗಿ ಮಾಡಿದ್ದಾರೆ. ತುಂಬ ಕಷ್ಟ ಆಗ್ತಾಯಿತ್ತು ನಡೆಯೋಕ್ಕೆ, ಇವಾಗ ಪರವಾಗಿಲ್ಲ. ಇದು ನೋಡಿ, ಇದು ನಮ್ಮ ಸಮಿತಿ ಬ್ಯಾಡ್ಜ್. ಇದು ಇದು ಊರಲ್ಲಿ ಬಿಡಬೇಕಾದ್ರೆ ಸಾವಿರ ರೂಪಾಯಿ ಕೊಟ್ಟರೆ ಬ್ಯಾಡ್ಜ್ ಕೊಡ್ತಾರೆ. ಮತ್ತು ನೋಡಿ ಈ ಟವಲು, ಈ ಟವಲ್ ಕೂಡ ಕೊಡ್ತಾರೆ. ಮತ್ತು ಹತ್ತು ದಿನ ಊಟ, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಊಟ ಕೊಡ್ತಾರೆ. ಮತ್ತು ಮೆಡಿಕಲ್ ಕಿಟ್ ಇರುತ್ತೆ, ಪ್ರತಿಯೊಂದು ಇರುತ್ತೆ. ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕು. ನೋಡಿ ಆ ಟವಲು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಕೊನೆ ಧರ್ಮಸ್ಥಳ ಮನೆಗೆ ಹೋಗೋ ತನಕ ಹಾಕ್ಕೊಂಡೇ ಇರ್ತೀವಿ. ಅದನ್ನೇ ವಾಶ್ ಮಾಡೋದು, ಅದೇ ಹಾಕ್ಕೊಳೋದು, ಮಲಗಬೇಕಾದ್ರೆ ಕೆಳಗಡೆ ಹಾಕ್ಕೊಳೋದು, ಮೈ ಒರೆಸ್ಕೊಳೋದು, ಪ್ರತಿಯೊಂದು ಅದೇ. ಅದೇನೋ ಇದ್ದರೆ ನಮಗೆ ಶ್ರೀರಕ್ಷೆ ಆ ಟವಲ್ ಒಂಥರ. ಚನ್ನರಾಯಪಟ್ಟಣ ರೀಚ್ ಆಗಿ ಬೈಪಾಸ್ ಮುಖಾಂತರ ಟುವರ್ಡ್ಸ್ ಹಾಸನ ಹೋಗ್ತಾ ಇದ್ದೀವಿ. ಟೈಮ್ ಎಂಟು ಗಂಟೆ ಆಗಿದೆ. ಆನ್ the way ಅಲ್ಲೇ ಊಟ ಕೊಟ್ಟರು, ಊಟ ತಿಂದ್ವಿ. ಈಗ ನೈಟು ಜೋಡಿಘಟ್ಟ ಆಲ್ಟು, ಅಲ್ಲಿ ಆಲ್ಟ್ ಆಗಿ ಬೆಳಗ್ಗೆ ತಿಂಡಿ ಅಲ್ಲೇ, ಸ್ನಾನ ಅಲ್ಲೇ, ಮಧ್ಯಾಹ್ನ ಊಟ ಕೂಡ ಅಲ್ಲೇ. ಊಟ ಮುಗಿಸ್ಕೊಂಡು ಮಧ್ಯಾಹ್ನ ಟುವರ್ಡ್ಸ್ ಹಾಸನ ನಡೆಯೋದು. ಇನ್ನು ಧರ್ಮಸ್ಥಳ ನೂರ ನಲವತ್ತೈದು, ಮುನ್ನೂರ ಹತ್ತಿಂದ ನೂರ ನಲವತ್ತೈದಕ್ಕೆ ಬಂದಿದೆ, ಅರ್ಧ ಬಂದಿದ್ದೀವಿ. ನೋಡಿ ಸ್ನೇಹಿತರೆ, ಜಯಣ್ಣನ ಜೋಡಿಘಟ್ಟದ ತೋಟದ ಮನೆ. ಇಲ್ಲಿ ಒಳಗಡೆ ರೇಷ್ಮೆ ಮೇಯಿಸ್ತಾರೆ. ನಾವು ಮಲಗೋದು ಇಲ್ಲಿ. ಎಲ್ಲ ಹಾಸ್ಕೊಂಡು ಮಲಗಿದ್ದಾರೆ. Good night.